ಇವಮ್ಮ ಎತ್ತ ಹೋಗಿರಂಗೈತೆ, ಅಂಗಡಿ ತಾಗಿಲ್ಲ.
ಅಲ್ಲಿ ಸಣ್ಣ ಪಜ್ಜರ್ ಮಂತಾಗೆ ಕೂತ್ಕೊಂಡೈತೆ. ಇವಾಗ ನೋಡಿದ ತಕ್ಷಣ ಎದ್ದು ಓಡ್ ಬರುತ್ತಡಿ. ಪ್ರದಿ ಪ್ರದಿ ಮದುವೆ ಆಗಿದೆಯೇನೋ, ಮದುವೆ ಆಗಿದೆಯೇನೋ ಅಂತ ಓಡ್ ಬರುತ್ತಡಿ. ಇಲ್ಲಿ ಕೂತ್ಕೊಂಡು ನೊಣ ಹೊಡಿಬೇಕಲ್ಲ, ಯಾರು ಬರಲ್ಲ. ವ್ಯಾಪಾರನೇ ಇಲ್ಲ, ನೊಣ ಹೊಡಿಬೇಕು. ಕೂಕಂಡು ಕೂಕಂಡು ತೂಗುಡಿಸಿ ಅಲ್ಲಿಗೆ ಹೋಗಿರೋದು. ಕೂಕಂಡು ಕೂಕಂಡು ತೂಗುಡಿಸಿ ತೂಗುಡ್ಕ್ ಬರುತ್ತಲ್ಲ, ಕುಕ್ಕಮಕ್ಕಾಗಲ್ಲ. ಸಾಲ ಬೇರೆ ಆಗೈತೆ, ಅಂಗಡಿ ಶಾನೆ ಸಾಲ ಆಗೈತೆ, ಇವಾಗ ಗೊತ್ತಾಗೈತಿ. ಆ ದೀಪಿ ಮ್ಯಾಗ್ಲ ಸೇಡಿಗೆ ಅಂಗಡಿ ಮಾಡಿಳಲ್ಲ ನಿಮ್ಮ ಅಮ್ಮಯ್ಯ. ಇವಾಗ ತಡಿ. ಈಗ ಗೊತ್ತಾಗುತ್ತೆ. ನೀನೇನು ತಲೆ ಕೆಡಿಸ್ಕೊಬೇಡ, ಆರತಿ ಮಾಡ್ತೀನಿ, ಒಳಗೆ ಹೋಗು. ನಾನು ಆರತಿ ಮಾಡ್ತೀನಿ, ಸುಮ್ಮನೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಏನು ಮಾತಾಡಬೇಡ ನೀನು.
ನಾನೇನು ಹೇಳಕ್ಕೆ ಹೋಗಲ್ಲ, ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ ಶಿವಾನಿ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ಇಷ್ಟಪಟ್ಟಿದ್ದೆ, ನಾನು ಮದುವೆ ಆಗಿದ್ದೀನಿ ಆಗಿದ್ದೀನಿ ಅಷ್ಟೇನೆ ಅಂತ ಹೇಳಿ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ.
ಶರು, ನೀನು ಏನೋ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಯಾಕಂದರೆ ನಮ್ಮಮ್ಮ ಹೆಂಗೆ ಅಂತ ಎಲ್ಲ ಹೇಳಿರ್ತಾನೆ ನಮ್ಮ ಪ್ರವಿ. ನಮ್ಮಮ್ಮ ಇನ್ನ ನೀನು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನೀನು ಅಯ್ಯಮ್ಮ ಏನು ಮಾತಾಡಿದ್ರು ನೀನು ಏನೋ ತಲೆ ಕೆಡಿಸ್ಕೋಬೇಡ. ಇವತ್ತಿನ ಮದುವೆ ಆಗಿ ಬಂದಿದ್ಯಾ, ಇವತ್ತು ಸುಮ್ಮನೆ ನಿಮ್ಮದೇ ಕೈ ಮುಗಿದು ಹೋಗಿ ದೇವ್ರ ದೀಪ ಹಚ್ಚಿ ಒಳ ಪೂಜೆ ಮಾಡ್ಕೊಂಡು ನಿಮ್ಮ ಮನೆನೇ ಇಪ್ಪಟ್ಟು. ಎಮ್ಮೇನಾದರೂ ಮಾತಾಡಿದ್ರೆ ಏನು ಮಾಡ್ಬೇಕು ಅದನ್ನ ಮಾಡು, ಸರಿಯಾಗಿ ಹೇಳ್ತೀನಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ. ಇವಾಗ ಸದ್ಯಕ್ಕೆ ಇವತ್ತೇನು ಮಾತಾಡೋಕೆ ಹೋಗ್ಬೇಡ ಪ್ರದಿ, ನಾಳೆಯಿಂದ ನೋಡ್ಕೊಂಬಂತೆ. ನೀನು ಏನಿದ್ರು ನಾಳೆಯಿಂದ ನೋಡ್ಕೊಂಬಂತೆ. ಸರಿ ಆಯಿತು ಅಕ್ಕ, ನಾನೇನು ಮಾತಾಡೋಕೆ ಹೋಗಲ್ಲ. ಇವರೇ ಮಾತಾಡ್ಬಿಡ್ಲ, ಅವ್ರ ಅಮ್ಮನ ಹತ್ರ ಏನು ಮಾತಾಡ್ತಾರೆ ಅದನ್ನು ಇವರೇ ಮಾತಾಡ್ಬಿಡ್ಲಿ. ಪ್ರದಿ ಪ್ರದಿ ಮದುವೆ ಆಗಿದೆಯೇನೋ?
ಕಾಣಿಸ್ತಿಲ್ವಾ? ಮದುವೆ ಆಗಿರೋ ಥರ ಕಾಣಿಸ್ತಾ ಇದೆಯಾ ಏನೋ ಬೇರೆ ಯಾವ ಥರ ಕಾಣಿಸ್ತಾ ಇದೆಯಮ್ಮ ನಿನ್ನ ಕಣ್ಣಿಗೆ? ಯಾಕಂದರೆ ಒಬ್ಬೊಬ್ರ ಕಣ್ಣಿಗೆ ಒಂದೊಂದು ಥರ ಕಾಣಿಸುತ್ತೆ. ಒಳ್ಳೆಯವ್ರ ಕಣ್ಣಿಗೆ ಮದುವೆ ಆಗಿರೋ ಥರ ಕಾಣಿಸುತ್ತೆ. ಅದಕ್ಕೆ ನಿನ್ನ ಕಣ್ಣಿಗೆ ಏನು ಅನಿಸುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ಯಾಕೆ ನೀನು ಹಿಂಗೆ ಕೇಳ್ತಾ ಇದೀಯಾ? ಹಾಂ, ಮದುವೆ ಆಗಿದೆಯೇನೋ ಅಂತ ಕೇಳ್ತಾ ಇದೆಯಲ್ಲ, ಮದುವೆನೇ ಆಗಿರೋದು.
ಯಾರೋ ಈ ಹುಡುಗಿ? ಹಾ, ನನಗೆ ಗೊತ್ತಿಲ್ದಂಗೆ ಹೆಂಗ ಮದುವೆ ಮಾಡ್ಕೊಂಬಂದೆ? ಹಾ, ಇವಳು ಆರತಿ ಮಾಡಕ್ ಬಂದವಳು. ಈ ದಿನ ಮಾತಾಡಿಸ್ತಿಲ್ದಳು, ಈಗ ಆರತಿ ಮಾಡಕ್ ಬಂದವಳೆ. ಏ, ಆರತಿನ ಮಾಡಬೇಡ, ತೆಗ್ಯೋ. ಅವಳು ಯಾರೋ? ನಮ್ಮನೆಗೆ ಯಾಕ ಕರ್ಕೊಂಬಂದಿದ್ಯಾ ಅವಳನ್ನ? ಹಾ, ನನ್ಗೆ ಹೇಳ್ದಳೆ ಹೆಂಗ ಮದುವೆ ಮಾಡ್ಕೊಂಬಂದೆ? ಅಲ್ಲ, ಅಮ್ಮ ಯಾಗಿರಳು ಒಬ್ಳು ಇದ್ದೀನಿ ಎಂಬುದು ನಿನಗೆ ಗೊತ್ತಿಲ್ವೇನು? ಹಾ, ನನಗೆ ಗೊತ್ತಿಲ್ದಂಗೆ ನೀನು ಹೆಂಗಲ್ಲ ಹಿಂಗೆಲ್ಲ ಮಾಡ್ತೀಯಾ? ಹಾ, ಏನ? ಅಲ್ಲ, ನನ್ಗೊಂದು ಮಾತು ಹೇಳಿದ್ಯೇನೋ? ನಾನು ಎದ್ದಾಗ ಹೋದಾನ ಎಲ್ಗೋದ್ನತ್ತು ಬರ್ಲಿಲ್ಲ ಅಂತ ಹೇಳಿ ನಾನು ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀನಿ. ಎಲ್ಗೋಗಿದ್ದು? ಯೋಗ್ಯತೆಗೆ ಅವನ ಜೀವನ ಸರಿ ಮಾಡಕ್ ಆಗ್ತಿರ್ಲಿಲ್ಲ, ಅವನ ಜೀವನ ಹಾಳಾಗಿತ್ತು. ಇವಾಗ ಅವನೇಟ್ಕ ಅವನೇನೆ ಹುಡುಗಿ ನೋಡ್ಕೊಂಡು ಮದ್ವೆ ಆಗಿ ಬಂದವನೆ, ತೆಪ್ಪನ ಬಿದ್ದಿರು. ಆಲೇನೆ ಅವನು ಇಷ್ಟಪಟ್ಟು ಮದುವೆ ಆಗಿರೋದ ಹುಡುಗಿನ. ಅವಾಗ ಆಲೆ ಇಷ್ಟಪಟ್ಟು ಮದುವೆ ಆಗಿ ಆಗಿ ಅನುಭವಿಸಿರೋದು ಸಾಲದು ಕಣೋ. ಒಂದೆರಡು ದಿನ ನೋಡಿ, ಒಳ್ಳೆ ಹುಡುಗಿನ ನೋಡಿ ನಾನು ಮದುವೆ ಮಾಡೋಣ ಅಂತಿದ್ದೆ. ಹೋಗಿ ಹೋಗಿ ಇಂಥಳ್ನ ಕಟ್ಕೊಂಬಂದಿದ್ಯಲ್ಲೋ ನೀನು. ಮನೆಯೊಳಗೆ ಕರ್ಕೊಂಡೋಗ್ಬೇಡ ಕಣೋ ನೀನು. ಯಾಕೆ ಕರ್ಕೊಂಡು ಹೋಗ್ತೀಯ? ನನ್ಗೇನು ಹೇಳಿದ್ದೆ ಕೇಳಿದ್ದೆ? ಆ, ಕರ್ಕೊಂಡೋಗ್ಬೇಡ ಕಣೋ. ಏನ್ ನನ್ನೇನು ಅಷ್ಟು ಸದರ ತಕಣೋ? ಬಿಡು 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 ಬಿಡು, ವಯಸ್ಸಿ ಬಂದಿರೋನು ಮಾತಾಡಬಾರ್ದು ಅಂತ ಹೇಳಿ ನಾನು ಸುಮ್ಮನಿದ್ದಾಗೆಲ್ಲ ಏನು ಸದರ ತಕ ಬಿಟ್ಟವನೆ. ಓ, ನಿಂದು ಯಾಕೆ ಭಾರಿ ಆತು? ಯಾಕೆ ಮುಂದಕ್ಕೆ ಮಾಡಿಕ್ಕಿ ಮುಂದಕ್ಕೆ ನೀರು ಕೊಟ್ಟು ಮನಿಕೆ ಮಕ್ಕು ಹಾಸಿಗೆ ಮಕ್ಕು ಎಲ್ಲನ ಹಾಸೋದು ಮಡ್ಸಿ ಹಾಕೋದು ಎಲ್ಲ ಪ್ರತಿಯೊಂದೂ ನೀನು ಸೇವೆ ಮಾಡಿವಲ್ಲ. ನೀರು ಕಾಸು ಕೊಡೋದು, ನೀರು ಐಕ್ಯಮಕ್ಕೆ ಎಲ್ಲ ಉಂಬಕ್ ಮಾಡಿಕ್ಕದು, ಮುಂದಕ್ಕೆ ಎಲ್ಲ ಮಾಡಿದ್ಕೆ ದಿಮಾಕ್ ಬಂದ್ಬಿಟ್ಟೈತೇನೋ ನಿನ್ಗೆ? ದಿಮಾಕ್ ಬಂದೈತೆ. ಇವಳು ಯಾವಳನ್ನ ಕಟ್ಗೆ ಬಂದವನೇ, ಇವಳು ಎಂತಾಳ ಏನೋ? ಆಲೇನೆ ಒಬ್ಳನ್ನ ಆಗಿ ಅನುಭವಿಸಿರೋದು ಸಾಲದು. ಹೆಚ್ಚಾಗಿ ಮಾತಾಡ್ಬೇಡ, ಅವ್ನು ಮದುವೆ ಆಗದನಷ್ಟೇನೆ. ಸುಮ್ಮನೆ ಪ್ರತಿ ಜಾಸ್ತಿ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಹೋಗಪ್ಪ ಒಳಕ್ಕೆ. ಆರ್ತಿ ಮಾಡಿದ್ದೀನಲ್ಲ, ಸುಮ್ಮ ಬಲ್ಗಾಲಿಕ್ಕಿ ಒಳಕ್ಕೆ ಹೋಗಿ. ಶಾರೋ, ಒಳಕ್ಕೆ ಹೋಗಮ್ಮ, ಹೋಗು. ಇವಳ್ಯಾರ ಸಾರು? ಶಾರಂತೆ ಶಾರು. ಓ ಶಾರಂತೆ. ಯಾರೇ ನೀನು? ಇವಳ ನನ್ನ ಮಕ ನೋಡಿಲ್ಲ ಏನಿಲ್ಲ. ಇವಳು ಯಾರು ಇವಳು? ನನ್ಗೆ ಗೊತ್ತೇ ಇಲ್ಲ. ಇವಳೆಲ್ಲೇಳು, ಯಾವ ಊರಾಳು? ಇತ್ಲಗಳಲ್ಲ ಎಲ್ಲ ದೂರ್ಲಳಾಗ್ಯವಳಿ. ನಾನು ಇವಳು ನೋಡೇ ಇಲ್ಲ. ಇವಳು ಯಾವಳನ್ನ ಕಟ್ಕೊಂಡ್ ನನಗೆ ನೋಡಿ ಹಂಗೇನೆ ಸಾಕಾದಂಗಾತು. ಯಾರ ಇವಳು? ಯಾವ ಊರಾಳ ಇವಳು? ಒಳಗೆ ಕಳಿಸ್ಬೇಡ ಕಣೆ, ಹಿಂಗೇನೆ ಬೇಕು. ನಾನು ಆಲೇನೆ ಬಿಟ್ಟಾಕಿದ್ ನನ್ನ ಮಗಳಿಲ್ಲ ಅಂತಲೇ ತಿಳ್ಕೊಂಡಿದ್ನಿ. ಆರ್ತಿ ಮಾಡಿ ಓಹೋ ಒಳಗೆ ಬಿಡಕ್ ಬಂದವಳು ಇವತ್ತು. ಇಷ್ಟ್ ದಿನ ಯಾರು ಬೇಕಾಗಿರ್ಲಿಲ್ಲ. ಇವಾಗ ಬಿಡಕ್ ಬಂದವಳು ಒಳಕ್ಕೆ. ಯಾರು ಹೇಳ್ಕೊಟ್ರೆ ನಿಂಗೆ? ಆ ಲಕ್ಷ್ಮಿ ಜೊತೆ ಸೇರ್ಕೊಂಡು ಏನ ಏನ ಅಂತಾರ ಮಾತು ಕೇಳಿ ಇಂತಾಳ್ ಮದ್ವೆ ಆಗಿ ಬಂದಿದ್ಯಾ ನೋಡು, ನಿನ್ ಬಾಳು ಹೆಂಗಾಗುತ್ತೆ ಅಂತ ಹೇಳಿ. ನನ್ನ ಮಗನೇ ನನಗೊಂದು ಮಾತು ಹೇಳಿಲ್ಲ ಏನಿಲ್ಲ, ಲೋಪರ್ ನನ್ನ ಮಗನೇ. ನಡೀರಿ ಒಳಕ್ಕೆ, ಯಾಕಿನ್ನು ಇಲ್ಲೇ ನಿಂತ್ಕೊಂಡಿದ್ರ? ಆರ್ತಿ ಮಾಡ್ದ ಶಿವನೇ ಅಕ್ಕ. ಇವಳು ಬೇರೆ ಜೊತೆಯಾಗಿ ಅವಳೇನ, ಇವಳು ಬೇರೆ ಜೊತೆಯಾಗಿ ಇನ್ನ ಎಲ್ಲ ಇದು ಮಾಡಕ್ ಬಂದವ್ರೆ. ಎಲ್ಲಾರ ಮನೆ ಹಾಳು ಮಾಡಿದ್ ಸಾಕು, ಆಲೆ ಸಣ್ಣ ಪಣ್ಣ ಮನೆ ಹಾಳು ಮಾಡಿದ್ರು, ಇನ್ನು ನನ್ನ ಮನೆ ಹಾಳು ಮಾಡಕ್ ಬಂದವ್ರು ಲೋಪರ್ ಮುಂಡ್ಯಾರು. ಇನ್ನು ನನ್ನ ಮನೆ ಹಾಳು ಮಾಡಕ್ ಬಂದಿದ್ರೇನೆ ನೀವು? ಎಲ್ಲಾರ್ದು ಆಯ್ತು. ಏ ನನ್ನ ಇಲ್ಲಡೋ, ನನ್ನ ಯಾವಳ ಕೈಲೂ ಬಗ್ಸಕ್ಕಾಗಲ್ಲ. ಯಾವಳ ಏನು ಮಾಡಿದ್ರೆ ನಾನಂತೂ ಬಗ್ಗಲ್ಲ ತಗ್ಗಲ್ಲ ಕಣ್ರಿ. ಅದೇನು ಮಾಡ್ತೀರಿ ಮಾಡ್ರಿ. ಪ್ರದಿ, ಇವಾಗ ಯಾಕೆ ಸುಮ್ಮನೆ ಬೈಲಿ ಒಳಗೆ ಬನ್ನಿ, ಸುಮ್ಮನೆ ಒಳಗೆ ಹೋಗಿ ನೀನು ಪಾಡಿಗೆ ನೀನು. ಇಲ್ಲ ಹೋಗ್ಕೊಡ್ದು, ಅವ್ರು ಹೋಗ್ಕೊಡ್ದು, ಒಳಕಂತೂ ಬಿಡ್ಕೊಂಬಲ್ಲ ನಾನು.
ಸುಮ್ಮನೆ ನಡಿ ಶಾರು. ಸುಮ್ಮನಿರು ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತೀನಿ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ.
ಸುಮ್ಮನೆ ಹೋಗ್ರಿ ಒಳಕ್ಕೆ. ಪ್ರದಿ, ನಿನ್ನ ಮನೆಗೆ ನೀನು ಕರ್ಕೊಂಡು ಹೋಗಕ್ಕೆ ಏನು ಬೇರೆ ಏನು ಏನು ಒಪ್ಪಿಗೆ ಪಡ್ಕೊಬೇಕಾಗಿಲ್ಲ. ಸುಮ್ಮನೆ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗಿ ಒಳಕ್ಕೆ. ಸುಮ್ಮನೆ ಕರ್ಕೊಂಡೋಗಿ ಹೋಗಿ ದೇವ್ರ ದೀಪ ಹಚ್ಚಿ ಊದ್ಗಡ್ಡಿ ಬೆಳಗಿ ಎಲ್ಲ ಮನೆಯಾಗೆ ಕೈ ಮುಗೀರಿ. ಒಳ್ಳೇದಾಗ್ಲಿ ಅಂತ ಹೋಗ್ರಿ. ಸುಮ್ಮನೆ ಆ ತಲೆ ಕೆಡಿಸ್ಕ ಸೈಡ್ ಸೈಡ್ ಎಲ್ಲ ಮಾತಾಡೋದೆಲ್ಲ ಇವತ್ತೇನು ತಲೆ ಕೆಡಿಸ್ಕೋಬೇಡ್ರಿ, ನಾಳೆಯಿಂದ ನೋಡ್ಕೊಂಬಂತ್ರಿ ಏನಿದ್ರು. ಓಹೋ, ಇವ್ರು ನೋಡು ಏಳಾದಾರ ಅಂಕ್ಲೇರು. ಓ, ಇವೆಲ್ಲ ಬಿಟ್ಟು ಬಿಡ್ಬೇಕು, ಹೋಗ್ಕೊಡ್ದು.
ನೋಡಮ್ಮ, ನೀನು ಏನು ಹೇಳಿದ್ರು ನಾನು ಕೇಳಲ್ಲ ಇವಾಗ, ಸರಿನಾ? ನಾನು ಇವಾಗ ಬುದ್ಧಿವಂತನಾಗಬೇಕು, ಕಷ್ಟಪಟ್ಟು ದುಡ್ಕೊಂಡು ತಿನ್ನಬೇಕು ಅಂಬೋದೈತೆ. ನನಗೂ ಒಂದು ಇವಾಗ ಒಂದು ಸಂಸಾರ ಅಂಬೋದು ಆಯಿತು, ನಾನು ಮದುವೆ ಆದೆ. ನೀವು ಫಸ್ಟ್ನೇದಂತೂ ನನ್ನ ಜೀವನ ಹಿಂಗಾಯಿತು, ಹಾಳಾಗಿ ಹೋಗಲಿ, ಏನೋ ಬಿಡು, ಕೆಟ್ಟಗಳಿಗೆ ನನ್ನ ಜೀವನದಾಗ ನಡೆದೈತೆ ಅನ್ಬೋದು. ಇನ್ನು ಮೇಲಾದ್ರೂ ನಾನು ಇವಾಗ ಮದುವೆ ಆಗಿದ್ದೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ. ಇಲ್ಲೋಡು, ನೀನು ನಮ್ಮ ಜೊತೆಗೆ ಚೆನ್ನಾಗಿ ಇಟ್ಕೊಂಡು ಹೋದರೆ ಒಂದೋಯ್ತು, ನೀನು ಇಲ್ಲದ್ದೆಲ್ಲ ಗಾಂಚಲಿ ಮಾಡಿದರೆ ಸರಿಯಾಗೋದಿಲ್ಲ ನೋಡು. ಒಳಗೆ ಹೋಗ್ಬೇಡ್ರಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರೆ ಸರಿಯಾಗೋದಿಲ್ಲ. ನೋಡು, ನಾವೆಲ್ಲ ಹೇಳೇ ನಾನೆಲ್ಲ ಮದುವೆ ಆಗಿ ಬಂದಿರೋದು. ನೀನು ಏನು ಇಪ್ಪಟ್ಟಿಲ್ಲೋಡು, ನೀನು ಏನಂದ್ರೂ ನಾವು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನೀನು ಸುಮ್ಮನೆ ಇದ್ದರೆ ಒಂದೋಯ್ತು. ನಾನು ಬೇಕಾದ್ರೆ ನೋಡ್ಕೊಂಬ್ತೀನಿ. ನೀನು ಯಾವ ಅಂಗಡಿ ಮಾಡಬೇಡ, ಯಾತ ಮಾಡಬೇಡ, ತೆಗ್ದು ಬಿಸಾಕ್ಬೇಕಾದ್ರೆ ನಾನು ಕಷ್ಟಪಟ್ಟು ದುಡಿತೀನಿ. ಯಾವನ್ ಕೊಡೋದು ಬೇಕಾಗಿಲ್ಲ ನಮ್ಗೆ, ಯಾವನ್ ಸವಾಸನೂ ಬೇಡ.
ನಾಳೆಗೆ ಮಾತಾಡಂತೆ ಬಿಡು ಪ್ರದಿ. ಯಾಕೆ ಸುಮ್ಮನೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ ಇವಾಗ? ಸುಮ್ಮನೆ ಒಳಗೆ ಹೋಗು ಅಂತ ಹೇಳಿಲ್ವೇ? ಹೋಗ್ಬಿಟ್ಟು ಒಳಗೆ ಹೋಗಿ ಇವಾಗ ದೇವ್ರ ದೀಪ ಹಚ್ಚಿ ಇಬ್ರು ಕೈ ಮುಗ್ದು ಏನಾದರೂ ಹಾಲೇನಾದರೂ ಕಾಸ್ಕೊಂಡು ಕುಡೀರಿ. ಹೋಗ್ರಿ ಒಳಕ್ಕೆ, ಕರ್ಕೊಂಡೋಗು ಶಿವನೇ, ಒಳಗೆ ಕರ್ಕೊಂಡೋಗು. ಇದೇನು ರೀತಮ್ಮ, ನಿನ್ನ ಮಗ ಮದುವೆ ಆಗಿ ಬಂದವನೇ ಇದ್ಕಿದ್ದಂಗೆನೆ. ಅಯ್ಯೋಯಪ್ಪ, ನಾವು ಯಾರು ಹೆಣ್ಣು ಕೊಡ್ತಾರೆ ಅಂತಿದ್ವಿ ನೋಡು, ನಮ್ಗೊಂದು ಮಾತು ಹೇಳಿಲ್ಲ. ಅಮ್ಮ ಹೇಗಿರಾಳೋ ಒಯ್ದಾಳಲ್ಲ. ಆ ಅಪ್ಪ ಅಮ್ಮ ಏನು ಒಬ್ರು ನನ್ನ ಕರ್ಕೊಂಡೋಗಿದೆಯಲ್ಲ ನೀನು?
ನಮ್ಮ ಅಪ್ಪನೇ ನನ್ನ ಮದುವೆ ಮಾಡಿಸಿದ್ದು, ನಮ್ಮ ಅಪ್ಪನೇ. ಮತ್ತೆ ನಮ್ಮ ಅಪ್ಪ ಬಂದೈತಲ್ಲ ಅಷ್ಟು ಸಾಕು. ನಮ್ಮ ಅಪ್ಪ ನೀಯತ್ತಾಗೈತಿ. ಇವತ್ತಿಂತ ನಮ್ತ ಒಬ್ರು ತ ಬೆಳ್ಳಿಸ್ಕೊಂಡಿಲ್ಲ, ಏನು ನಮ್ಮಪ್ಪ ಅಂತ ಕೆಟ್ಟ ಕೆಲಸ ಮಾಡಿಲ್ಲ. ನೀನು ನಿನ್ನಿಂದನ ಯಾರು ತಗನಾನ ನಮ್ಮ ಅಪ್ಪ ಕೆಟ್ಟವನಾಗಿರೋದು ನಿನ್ನಿಂದ ಬಿಟ್ಟರೆ ನಮ್ಮ ಅಪ್ಪನ ಹತ್ರ ಅಂಥ ಬುದ್ಧಿ ಇಲ್ಲ. ಆದರೆ ನಿನ್ನಿಂದ ಕೆಟ್ಟನಾಗಿರೋದು ನಮ್ಮ ಅಪ್ಪಯ್ಯ, ನಿನ್ನಿಂದ ನೀನು ಮಾಡೋ ಕೆಲಸಗಳಿಂದನ ಕೆಟ್ಟನಾಗಿರೋದು ನಮ್ಮ ಅಪ್ಪಯ್ಯ.
ಓ, ಅವ್ರದ್ದೇನೋ ಎಲ್ಲನ. ಹಾಂ, ಇವರೆಲ್ಲ ಒಂದಾಗಿ ಇವಳು ಏಮಿ ಎಂಬಳಿಗೆ ಇವಳಿಗೆ ಏನು ಬೇಕು ಅಲ್ಲ ಕಣೋ, ನಿನ್ನ ಅವಳು ಮೆಟ್ ತಗೊಂಡು ಒಯ್ದವಳೆ, ಹಾಂ, ಚಪ್ಪಲಿ ತಗೊಂಡು ಹೊಡೆದವಳೆ, ಅದನ್ನ ಮರ್ತೇನೋ? ಅವ್ರ ಮಾತು ಕೇಳ್ತಾ ಇದೆಯೇನೋ ಇವಾಗ? ಹಾಂ, ಎಂತೆಂಥದ್ದು ಮಾಡ್ಯವ್ರ ಅದನ್ನೆಲ್ಲ ಮರ್ತಿದ್ಯೇನೋ? ಅವಳು ಇವಾಗ ಈಗ ಬತ್ತಾಳೆ ಪ್ರೇಗಿ ಅಂತ. ಅವಾಗ ಹಂಗೇನೆ ನಿನ್ನ ಮಗ ಒಳ್ಳೇನಲ್ಲ, ನಿನ್ನ ಮಗ ಅಂತಾನು ಇಂತಾನು ಅಂಬಾಳು. ಈಗ ಹಂಗೆ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಸವಳಿ. <laughs> ಅದು ಎಲ್ಲ ಒಂದು ಕೆಟ್ಟಗಳಿಗೆ. ಇವಾಗ ಆ ಪ್ರದಿನೇ ಬೇರೆ, ಈ ಪ್ರದಿನೇ ಬೇರೆ. ಇವಾಗ ಹೊಸ ಪ್ರದಿ. ನೀನು ಹೊಸ ರೀತಾಗಿ ಬದಲಾದ್ರೆ ಒಂದೋಯ್ತು, ಹಳೆ ರೀತಿ ಥರನೇ ಇರ್ತೀನಿ ನಾನು ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಅದು ಹಳೆ ಪ್ರದಿ, ಇದು ಹೊಸ ಪ್ರದಿ. ಅದು ನಿನಗೆ ಅರ್ಥ ಆಗಲ್ಲ. ಸರಿ ಬಿಡು, ಎಷ್ಟು ಹೇಳಿದ್ರು ಅಷ್ಟೇನೆ. ಕಾಮಾಲೆ ಕಣ್ಣಿಗೆಲ್ಲ ಕಾಣೋದೆಲ್ಲ ಹಳದೀನಿ. ಮಾತಾಡ್ಬೇಡ ನೀನು, ನೀನು ಮಾತಾಡಿದಿ ಅಂದ್ರೆ ನನಗೆ ಮೈಯೆಲ್ಲ ಉರ್ದೋಗುತ್ತೆ. ನೀನು ಮಾತಾಡಬೇಡ, ನೀನು ಮಾತಾಡಬೇಡ. ನೋಡಿ ಹಂಗಿನ ಅಲ್ಲ, ಇವಳನ್ನೆಲ್ಲಿ ಮದುವೆ ಆಗಿ ಬಂದೆ ಇವನು. ಥೋ ತೋ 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 ತೋ. ರೀತಮ್ಮ, ಹೋಗಿ ಸುಮ್ಮನೆ ಒಳಗೆ ಹೋಗು, ಬಲ್ಗಾಲಿಕ್ಕಿ ಒಳಗೆ ಹೋಗ್ರಿ. ಹೋಗ್ಲಿ ಸುಮ್ಮನೆ, ನನಗೆ ಮಾಡೋದು ಗೊತ್ತೈತೆ. ಅವಳು 3 ದಿನ ಕಾಪರ ಮಾಡಬಾರ್ದು ಅಂತಾಗೆ ಹಂಗೆ ಮಾಡ್ತೀನಿ. ಓ, ನನಗೆಲ್ಲ ಹಿಂಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಇವರು ಅಂತಂದ್ರೆ ಅಲ್ಲ ನೋಡು, ಅವಳು ಎಂತೆಂಥದ್ದು ಮಾಡಿದ್ಲು, ಚಪ್ಪಲಿ ತಗೊಂಡು ಹೊಡೆದವಳು ನನ್ನ ಮಗ್ಗೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಟ್ಟು ಇರ್ತೈತೆ ರಜಕ ಇವತ್ತು. ಅಲ್ಲ ನೋಡಿ, ಇಂಥವೇ ಮಾಡೋದು ಇವರೆಲ್ಲ ಸೇರ್ಕೊಂಡು ನನಗೆ. ಹಾಂ, ನಂದೇನು ಬೆಲೆ ಕೇಳಿಬೇಕು ಅಂತ ಮಾಡ್ಯಾರ, ನನ್ನ ಏನು ಮಾಡ್ಬೇಕಂತ ಮಾಡ್ಯಾರೆ. ನನ್ನ ಏನು ಮಾಡೋಕ್ಕಾಗಲ್ಲ ಯಾರ ಕೈಲೂನು. ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಾನು ಅಂತವಳು ನಾನು. ನಾನು ಅಂತವಳು. ನನಗಂತೂ ನೋಡಿ ಹೊಟ್ಟೆ ಉರಿತೈತೆ, ತಡ್ಕೊಂಬಕ್ಕಾಗ್ತಾ ಇಲ್ಲ. ಏನು ಮಾಡೋಣಪ್ಪ ಶಿವನೇ ದೇವರೇ ಅನ್ನಿಸ್ತೈತೆ ಹೋಗತ್ಲಾಗೆ. ಅಷ್ಟಿಷ್ಟು ನನಗೆ ಹೊಟ್ಟೆ ಉರಿತಾ ಇಲ್ಲ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.